ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗೆ ಇದ್ದೀರಿ? ನೀವೆಲ್ಲ ಆರಾಮದಿರ ಅಂತ ಅನ್ಕೋತೀನಿ. ಬಿಸಿ ಬಿಸಿಯಾಗಿ ಪಡ್ಡು ಹಾಕಿ ನೋಡ್ರಿ. ಈಗ ಇಷ್ಟು ಮೆತ್ತಗಾಗ್ಯಾವಂದ್ರೆ ಮಲ್ಲಿಗೆ ಹೂವು ಆದಂಗೆ ಪಡ್ಡಾಗ್ಯಾವ ನೋಡ್ರಿ. ಈಗ ಕೆಳಗಡೆ ಅಜ್ಜಿ ಅದಾರಲ್ಲ, ಅಜ್ಜಿ ಮುತ್ತೆ ಅವರಿಗೆ ನಾಷ್ಟ ಇಡಿಸ್ನೆ ಕೊಟ್ಬೋಗ ಅಜ್ಜಿ ಅಜ್ಜಾಗ. ಅಜ್ಜಿ ಅಜ್ಜ ಹಿಡ್ಕೋ ಗಟ್ಟಿ. ಸೊ ಮಗಳು ರೆಡಿ ಆಗ್ಯಾಳ. ಚಟ್ನಿ <laughs> ಕೊಟ್ಟಿನಲ್ಲ ತೊಡೆ ಐತಿ. ಏ ಪಟ್ ಪಟ ಮಾಡೋ ನೀನು. ಏನು ನೋಡ್ರಿ, ಅಪ್ಪ ಮಕ್ಕಳು ಎಲ್ಲರೂ ರೆಡಿ ಆಗ್ಯಾರ. ನಾಷ್ಟ ಹಾಕೊಟ್ಟಿನಿ, ತಿಂದಾರ. ಸೊ ಇಲ್ಲಿ ಚಾಕಿಟ್ಟಿ ನೋಡ್ರಿ. ಈ ಲಾಸ್ಟ್ ಹಿಟ್ಟನ್ನು ಕೂಡ ಖಾಲಿ ಆಯಿತು. ಸೊ ನನಗೂ ಇಷ್ಟು ಚಟ್ನಿ ಐತೆ ನೋಡ್ರಿ. ಇದ್ರಾಗ ಹಂಚ್ಕೊಂಡು ಸವರ್ಸ್ಕೊಂಡು ತಿನ್ಬೇಕು. ಅವ್ರಿಗೆ ಚಟ್ನಿ ಕಡಿಮೆ ಕೊಟ್ಟೆ ಅನ್ನಕತ್ತಾರೆ ಯಜಮಾನ್ರು. ಸೊ ಪರವಾಗಿಲ್ಲ, ಆಗ್ತದ್ರಿ ಅದ್ರ ಕೂಡ. ಮತ್ತು ಇನ್ನೊಂದು ಅದು ವಾಟಿ ದೊಡ್ಡದೈತಲ್ಲ, ಹಂಗಾಗಿ ಅದು ಸ್ವಲ್ಪ ಕಾಣಕತ್ತೈತಿ. ಹಾಲು ಕಾಸ್ತೇನೆ ಒಂಚೂರು. ಚಾಕ್ ಎಷ್ಟು ಬೇಕು ನೋಡ್ರಿ ಅಷ್ಟೇ ಹಾಲು ಕಾಸ್ಕೊಂಡಿನಿ. ಈಗ ಅವರಿಗೆ ನಾಷ್ಟ ಕೈ ತಕೊಂಡ್ರಾಗ ಮಾಡಿಕೊಡ್ತಿದ್ನೆ. ಮತ್ತು ಹಂಚುನು ಕಾದೈತಿ ಹೆಂಗನು ಅಂತೇಳಿ ಅಜ್ಜಿಗೆ ನಾಷ್ಟ ಕೊಡಬೇಕು, ಮತ್ತು ಅವರಿಗೂ ಪಾಪ ಲೇಟ್ ಆಗುತ್ತೆ ಅಂತೇಳಿ ಅವರಿಗೆ ಪಡ್ಡು ಹಾಕ್ಕೊಂತ ಕುಂತೆ. ಹಾಗಾಗಿ ಕಾಸು ಮಾಡಿದ್ರೇ ಚಹಾ ಟೇಸ್ಟ್ ಆಗುತ್ತೆ ರೀ ಫ್ರೆಂಡ್ಸ. ಸೊ ನಾವು ಇದು ಹಸಿ ಹಾಲು ಮಾಡ್ಬೋದು, ಬಟ್ ಅಷ್ಟು ಟೇಸ್ಟ್ ಆಗಂಗಿಲ್ಲ, ಒಂಥರ ಸ್ಮೆಲ್ ಬಂದಂಗೆ ಆಗ್ತದೆ. ಚಹಾ ಪುಡಿ ಆಗೈತೆ ರೀ, ಹಿಂಗಾಗಿ ಇಲ್ಲೇ ಕೆಳಗಡೆ ತರ್ಸೀನಿ 10 ರೂಪಾಯಿ ಕೊಟ್ಟು ಪ್ಯಾಕೆಟ್. ಪಾಪ ಅವ್ರಿಗೆ ಹಬ್ಬಿನಾಗ ಆಗಿಲ್ಲ ಯಜಮಾನ್ರಿಗೆ. ಮಮ್ಮಿ ಲೈಟ್ರ ಇದಕ್ಕೆ ಚಳಿಗೆ ಹತ್ತದೇ ಇಲ್ಲ ನೋಡ್ರಿ. ಮತ್ತು ಇಲ್ಲಿ ಬರ್ರಿ, ಪಡ್ಡನ್ನು ಒಳಸಿ ಹಾಕೋಣ. ಲಾಸ್ಟ್ ಬ್ಯಾಚ್ ಐತ್ರಿ ಇದು. ಟೇಸ್ಟಿಯಾಗಿರುವಂಥ ಪಡ್ಡು ನೋಡ್ರಿ. ನಮ್ಮ ಮನ್ಯಾಗ ಮಸ್ತಾಗಿ ಪಡ್ಡು ಮಾಡ್ತೀನಿ ನಾನು. ನಮ್ಮನಿಗೆ ಯಾರೇ ಬರ್ಲಕ್ಕ ಪಡ್ಡು ಚಟ್ನಿ ಭಾಳ ಲೈಕ್ ಮಾಡ್ತಾರೆ, ಎಲ್ಲ ಅಡುಗೆನೂ ಭಾಳ ಇಷ್ಟಪಡ್ತಾರೆ. ನನಗೆ ಸ್ಪೆಷಲಿ ಜಾಸ್ತಿ ಇದು ಆಗೋದಂದ್ರೆ, ನನಗಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗೋದಂದ್ರೆ ಪಡ್ಡು ತುಂಬಾ ಮಸ್ತ್ ಮಾಡ್ತೀನಿ ನಾನು. ಇಲ್ಲಿ ನೋಡಿದರೆ ಗೊತ್ತಾಗ್ತಿರ್ಬೋದು ನಿಮಗೆ, ಭಾಳ ಮೆತ್ತಗಾಗ್ತಾವ್ರಿ. ನಾನು ಈಗ ಇಷ್ಟು ಪಡ್ಡು ತಿಂದು ಚಹಾ ಕೊಡ್ತೀನಿ ಇವಾಗ ಯಜಮಾನ್ರಿಗೆ ಮೊದಲ. ಒಂದು ಸ್ವಲ್ಪ ಕುದಿಲ್ರಿ ಅದು. ಚಾ ಕಪ್ ತೊಗೊಂಬ ಒಂದಿಷ್ಟು. ಚಾ ಜಡ್ಡಿ ಚಾ ಕಪ್ ತೊಗೊಂಬ. ಹಾಲು ಆಲ್ರೆಡಿ ಕುದ್ದಾವ ನೋಡ್ರಿ, ಹಂಗಾಗಿ ಜಾಸ್ತಿ ಹೊತ್ತೇನು ಕುಸೋದು ಜರೂರತ್ತಿಲ್ಲ. ಟೈಮ್ ಇತ್ತಂದ್ರೆ ತೀರಾ ಕಡ ಕುದಿಸ್ತೀನಿ ನಾನು. ಮತ್ತು ಇವಾಗ ಅವರು ಗಾಡಿಗೆ ಪೆಟ್ರೋಲ್ ಹಾಕೊಂಬರ್ತೀನಿ ಅಂತ ಅನ್ನಕತ್ತಾರ. ಸೊ ಅಪ್ಪ ಮಕ್ಕಳು ಎಲ್ಲನೂ ಆಗೈತೆ ನೋಡ್ರಿ ಇವಾಗ ಆಲ್ಮೋಸ್ಟ್ ಎಲ್ಲ. ಇವ್ರು ಯಜಮಾನ್ರಿಗೆ ಚಾ ಕೊಟ್ಟನೆ ಅಂದ್ರೆ ಅವ್ರದ್ದು ಕೆಲಸ ಮುಗೀತೈತಿ. ಅದ್ರೊಳಗೆ
कप नाही आहे मग आता काय करायचं?
ಕಪ್ಪುಗಳು ಆಗ್ಯಾವ್ರಿ. ವಾದ್ರ ಸಂಕ್ರಮಣದಾಗ ತಂದಿದ್ನಲ್ಲ, ಒಡ್ದಾವು. ಇನ್ನೊಂದು ಒಂದೇನು ಎರಡು ಉಳ್ದಾವು. ಅದಕ್ಕೆ ಕೈ ಇಲ್ಲ, ಕಪ್ಪಿಗೆ ಹಿಡಿಕಿಲ್ಲ, ಕಟ್ಟಾಗೈತದು. ಹಂಗಾಗಿ ಅವ್ರು ಸ್ಟೀಲಿನ ಕಪ್ನ್ಯಾಗ ಕುಡಿತಾರಂತ ವಾಟಿ ಒಳಗೆ.
तुझ्या ಕೊಡ್ತೀನಿ ನಿನ್ ಸಂಬಂಧ
ಇದೊಂದು ಸ್ವಲ್ಪ ಹೆಚ್ಚಿಗೆ ಹಾಕಿದ್ದೀನಿ ರೀ. ಹಿಟ್ಟು ನೋಡ್ರಿ ಖಾಲಿ ಆಯಿತು.
तुझ्यासाठीच बसलो मी आता.
ಸೊ ಬರ್ರಿ, ನಾನು ನಾಷ್ಟ ಮಾಡ್ತೀನಿ. ಇವತ್ತು ನಿಮ್ಮ ಮನೆಗೆ ನಾಷ್ಟ ಕಮೆಂಟ್ ಮಾಡಿ ಹೇಳ್ರಿ.
काय लागलं 2 मिनिटात येत आहे.
ಸೋಸ್ಕೊಡ್ತೀನಿ ಇವಾಗ ಚಹಾ ನಮ್ಮ ಯಜಮಾನ್ರಿಗೆ. ನಾನು ಒತ್ತಟ್ಟೆ ಬಟ್ಟಲ್ದಾಗ ಹಾಕೋತೀನಿ ಫ್ರೆಂಡ್ಸೆ. ನಾವು ಇವತ್ತು ಒಂಚೂರು ದೇವಸ್ಥಾನಕ್ಕೆ ಹೋಗೋರಿದ್ದೀವಿ. ಇವತ್ತು ಹಬ್ಬ ನೋಡ್ರಿ, ಸಂಕ್ರಾಂತಿ ಹಬ್ಬ. ಸೊ ಹಾಗಾಗಿ ಹೋಗ್ಬೇಕ್ರಿ. ನಾನು ಇನ್ನೂ ರೆಡಿ ಆಗಿಲ್ಲ ಫ್ರೆಂಡ್ಸ, ಯಾಕಂದ್ರೆ ಯಜಮಾನ್ರಿಗೆ ಮಕ್ಕಳಿಗೆ ಮೊದಲು ತಯಾರು ಮಾಡಿ ಆಮೇಲೆ ನಾವು ತಯಾರಾಗ್ತೀವಲ್ಲ. ಆಲ್ಮೋಸ್ಟಲ್ಲೆಲ್ಲ ಹೆಣ್ಮಕ್ಳು ಹಾಗೆ. ಮೊಬೈಲ್ ಇಟ್ಕೊಂಡು ಮಾಡೋದು ಒಂಚೂರು ಇದಾಗ್ತದೆ, ಅವಘಡ ಅವಘಡ ಅಂತ ಅನ್ನಿಸ್ತದೆ. ಪರವಾಗಿಲ್ಲ ಮತ್ತು.
मला.
ಬರ್ರಿ ಫ್ರೆಂಡ್ಸ, ಇವತ್ತಿನ ವ್ಲಾಗ್ದೊಳಗೆ ಯಾವ ಥರ ಹೋಗ್ತದೆ, ಏನೆಲ್ಲ ಶೇರ್ ಮಾಡ್ಕೋತೀನಿ ಅಂತೇಳಿ ನೋಡೋಣ ಅಂತ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಬರ್ರಿ. ಇವಾಗ ನಾವು ಕೂಡ ರೆಡಿ ಆಗಿದ್ದೀವಿ. ಸೊ ಇವಾಗ ಸಿದ್ದೇಶ್ವರ ಗುಡಿಗೆ ಹೋಗೋಣ ಅಂತ ನೋಡ್ರಿ. ಸಂಕ್ರಾಂತಿ ಹಬ್ಬ ನಮ್ಮಲ್ಲಿ ಯಾವ ಥರ ಮಾಡ್ತಾರೆ ಅಂತಂದ್ರೆ ಸಿದ್ದರಾಮೇಶ್ವರ ಅವ್ರದ್ದು ಒಂದು ಜಾತ್ರೆ ಮಹೋತ್ಸವ ಇರ್ತದೆ ನೋಡ್ರಿ. ನಂದಿಕೋಲ್ ಮೆರವಣಿಗೆ ಇರ್ತದೆ, ನಂದಿಕೋಲ್ ಅರಿಶಿಣ ಹಚ್ಚೋದು, ಮದುವೆ ಮತ್ತು ಹೋಮ ದಾರು ಇವೆಲ್ಲ ಕೂಡ ಇರ್ತಾವ. ಸೊ ಹಾಗಾಗಿ ನಾವು ಕೂಡ ಹೊರಟಿದ್ದೀವಿ ನೋಡ್ರಿ. ನಮ್ಮ ಮನೆ ದೇವರು ಸಿದ್ದರಾಮೇಶ್ವರ. ಸೊ ಮಾಮೂಲಿ ನನ್ನ ಫೇವ್ರೇಟ ರೆಡ್ ಕಲರ್ ಸೀರೆನ ಉಟ್ಕೊಂಡಿದ್ದೀನಿ. ಎಲ್ಲರದು ರೆಡಿ ಮಾಡಿಸಿ ನಾವು ತಯಾರಾಗೋಷ್ಟೊತ್ತಿಗೆ ಹೊತ್ತನ ಆಗ್ಬಿಡ್ತದೆ ನೋಡ್ರಿ. ನಡ್ರಿ ನಡಿ, ಎದಕ್ಕೆ ನೀ ಇಲ್ಲೇ ಬಿಡು, ಆಸ್ತಾನ ಇಲ್ಲೇ ಬಿಡು, ಬ್ಯಾಡ ಅಂದ್ರೆ ಮತ್ತೆ ಹಾಕೊಂಬರ್ತಿ. ನಡಿ.
ते हरलं तर बघा तिला. हरत नाही ते कोणता चोरी केलं तर तुला?
ಬರ್ರಿಪ್ಪ, ಇದೆಲ್ಲ ವೈಟ್ ಆ್ಯಂಡ್ ವೈಟ್ ಹಾಕೊಂಡು ಮಸ್ತಾಗಿ ರೆಡಿ ಆಗ್ಯಾರ
पुढं बघ, पुढं बघ, पुढं बघ.
नाही तर बघ पुढे.
ನೋಡ್ರಿ.
ओय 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 ओय, मी एवढं जागा ओ पिल्लाचं तोंड हे होत नाही.
हम्म.
ನಡ್ರಿ. ಸೊ ಟೂ ವೀಲರ್ ತಂದ್ರೂ ಫುಲ್ ಒಳಗಡೆ ಬಿಡಲ್ರಿ, ಫುಲ್ ಮಸ್ತ್ ರಶ್ ಇರ್ತೈತಿ. ನಾವು ನಮ್ಮ ಮೈದ್ ನಮ್ಮಲ್ಲೂ ಶುಭ ಅದಾರ ನೋಡ್ರಿ, ಅವ್ರ ಪ್ಲಾಟ್ ಹತ್ರ ನಮ್ಮ ಟೂ ವೀಲರ್ ಹಚ್ಚಿ ಬಂದ್ವಿ. ಮತ್ತು ಹಂಗೆ ಹೊರಗೆ ರಿಕ್ಷಾಕ್ಕೆ ಬಂದ್ವಿ. ಸೊ ಅಲ್ಲೇ ನೋಡ್ತಿರ್ಬೋದು ನೀವು, ಆ ಸರ್ಕಾರಿಗೆ ಇಳಿಸಿ ಹೋದ್ರು ರಿಕ್ಷಾಗಳು. ಈಗ ಇಲ್ಲಿಂದ ನಡ್ಕೋತ ಹೋಗೋದು ನೋಡ್ರಿ ಗುಡಿಯಾಗ. ಈಗ ಇವತ್ತಿನ ದಿನ ಭಾಳ ರಶ್ ಇರ್ತದ್ರಪ್ಪ, ಈಗ ಜಾತ್ರೆ ಮುಗೇತನ. ಸೊ ಹೊರಟಿದಾರೆ ನೋಡ್ರಿ ಯಜಮಾನ್ರು, ಮಕ್ಕಳು ಪಾಯ್ ಪಾಯ್ ಮಾಡ್ಕೋತ ಹೊರಟಿದಾರ. ಹಾಂ, ಈ ಥರ ನಮ್ಮ ಜೊತೆಗೆ ನಡ್ಕೋತ ಬಂದ್ರೆ ಭಾಳ ಖುಷಿ ಆಗುತ್ತೆ ನಮಗೆ. ಸ್ವಲ್ಪ ಟೈಮ್ ಕೊಟ್ಟಂಗೆ ಅನ್ನಿಸ್ತದಲ್ಲ, ಹಾಗಾಗಿ ಒಳಗಡೆ ಗೇಟ್ ಬಂದ್ ಮಾಡತ್ತಾರಂತ್ರಿ. ನಡಿ ಬಡ ಬಡ ಹೋಗಮ್ಮ ಅನ್ನಕತ್ತಾರ. ಸೊ ಬರೀ ಹೋಗೋಣ ಅಂತ ಒಳಗೆ ಈಗ.
असे आज हे नवरदेव आहेत, त्याच्या योग गंधाशी आज कुमारेवा या नावाच्या कन्येचा विवाह समारंभ आपल्या सगळ्यांच्या साक्षीनं संपन्न होत आहे. म्हणून हरसिद्धराम, शिवसिद्धराम, शिवयोगी सिद्धराम, योगी कुलत्रिका सिद्धराम, सार्वभौमा सिद्धराम, पंचविषयोगी सिद्धराम, चरणानुग्रह सिद्धराम, किती नावाने हाक मारला तरी सिद्धेश्वरांचं अस्तित्व पुन्हा बाजूला राहतो, शिल्लक राहतं. किती वेळाही नामस्मरण करा, श्वासागणिक नामस्मरण करा, सिद्धरामेश्वरांचा आशीर्वाद अजून शिल्लक बाजूला तसंच आहे. म्हणून अशा भगवंताच्या आजच्या कार्यक्रमाला, आजच्या या अक्षता सोहळ्याला.
ಫ್ರೆಂಡ್ಸ್, ನಾವೀಗ ಗುಡಿ ಬಂದು ನೋಡ್ರಿ. ಯಜಮಾನ್ರು ತಲೆ ಕೂದಲನ್ನ ಯಾಕೆ ತೆಗ್ಸಿದಾರೆ ಅಂತೇಳಿ ಈ ವಿಡಿಯೋ ಹಾಕೋಕ್ಕಿಂತ ಮುಂಚೆಗೆ ಒಂದು ವಿಡಿಯೋದಾಗ ಹೇಳೀನಿ. ಮತ್ತೊಂದೊಂದು ಸರಿ ವಿಡಿಯೋ ಸ್ಕಿಪ್ ಮಾಡಿ ನೋಡಿರ್ತೀರಲ್ಲ, ಹಂಗಂತೇಳಿ ನಾನು ಮತ್ತೊಂದು ಸರಿ ಹೇಳಕತ್ತೀನಿ. ನಮ್ಮ ವಂಶದೊಳಗೆ ನಾವು ಸೊನ್ನಲ್ಗಿ ಸಿದ್ದರಾಮೇಶ್ವರ ಅವರ ಒಂದು ಗುಡಿ, ಆ ದೇವರ ಒಂದು ಪೂಜಾರಿಗಳಾಗಿರೋದ್ರಿಂದ ಸಂಕ್ರಾಂತಿ ಟೈಮ್ದೊಳಗೆ ನಾವು ಈ ಒಂದು ಶಾಸ್ತ್ರನ ಮಾಡಲೇಬೇಕಾಗ್ತದೆ. ಹೋದ ವರ್ಷ ಯಜಮಾನ್ರು ಆ ಥರ ಮಾಡಿರಲಿಲ್ಲ. ಬಟ್ ಪ್ರತಿ ವರ್ಷವೂ ಕೂಡ ನಮ್ಮ ಮಾವದಿರು ಎಲ್ಲ ಒಟ್ಟು ನಮ್ಮ ಖಾನ್ದಾನಿದೊಳಗೆ ಯಾರೆಲ್ಲ ಅದಾರ ನೋಡ್ರಿ, ಮುಂಜಿ ಅನ್ನೋದೇನು ಮಾಡಿರ್ತಾರಲ್ಲ ಅವರೆಲ್ಲರೂ ಕೂಡ ತಲೆ ಒಂದು ಕೂದಲನ್ನು ಕೊಡಬೇಕಾಗ್ತದೆ. ಅಲ್ಲಿ ನಮ್ಮ ಮಾವರು ಕುಂತಿದಾರ, ನೋಡ್ತಿರ್ಬೋದು ನೀವು. ಶುಭಮ್ಮ ನಮ್ಮ ಮೈದ್ನ ಏನದಾರ ನೋಡ್ರಿ, ಅವರು ತಂದೆಯವರು, ನಮ್ಮ ಮಾವರು, ಅವರು ಕಂಬಳಿ ಹಾಕ್ಕೊಂಡು ಕಾವಿ ಅರ್ಬಿ ಉಟ್ಕೊಂಡು ಕುಂತಿದ್ದಾರೆ ನೋಡ್ರಿ. ಆ ಥರ ನಮ್ಮ ಕಡೆ ಒಂದು ನಮ್ಮ ಮನೆಯೊಳಗೆ ಅದೊಂದು ಸಂಪ್ರದಾಯ ಐತೆ ನೋಡ್ರಿ. ವಂಶ ಪಾರಂಪರಿಕವಾಗಿ ಇದು ನಡ್ಕೊಂಡೇ ಬಂದೈತಿ. ಹಂಗಂತೇಳಿ ಮತ್ತು ನಾವು ಬೇರೆ ಜಾತಿಯವರು ಹಂಗೆ ಹಿಂಗೆ ಅಂತೇಳಿ ಅನ್ಕೊಳೋದಿಕ್ಕೆ ಹೋಗಬೇಡ್ರಿ. ಬಟ್ ಪೂಜಾರಿ ಮಂದಿ ಅಂತಂದರೆ ಕೆಲವೊಬ್ಬರು ಐನೇರರ ಅಂತೇಳಿ ನಮ್ಮ ಕರ್ನಾಟಕ ಸೈಡ ವಿಚಾರ ಮಾಡ್ತಾರೆ. ಬಟ್ ನಾವು ಹಿಂದೂ ಪಂಚಮ ಸಾಲಿನರನೇ. ಬಟ್ ಅದು ಹಿಂದಿನ ಕಾಲದಿಂದ ನಮ್ಮ ಒಂದು ಇದಕ್ಕೇ ಪೂಜೆ ಮಾಡ್ಕೊತಾ ಬಂದಂಥ ಒಂದು ಸಂಪ್ರದಾಯ ಐತಿ. ಇಲ್ಲಿ ನಮ್ಮ ಮೈದ್ನ ನೋಡ್ರಿ, ಓಂಕಾರ ಅಂತೇಳಿ, ಅವರು ಕೂಡ ಕಂಬಳಿ ಮತ್ತು ಎಲ್ಲ ಕಾವಿ ಅರ್ಬಿ ಎಲ್ಲನ ಹಾಕ್ಕೊಂಡು ಪೇಟ ಸುತ್ಕೊಂಡಾರ. ತಲೆ ಕೂದಲನ್ನು ಕೂಡ ಅವರು ಕೊಟ್ಟಿದ್ದಾರೆ. ಕೆಲವೊಬ್ಬರು ಭಾಳ ಇದನ್ನ ಪಾಲಿಸ್ತಾರೆ ರೀ. ನಮ್ಮ ಯಜಮಾನ್ರು ಕೂಡ ಅಲ್ಲಿ ನಿಂತಿದ್ದಾರೆ, ನೀವು ನೋಡ್ತಿರ್ಬೋದು. ಅಂದರೆ ಎಲ್ಲ ಫ್ರೆಂಡ್ ಸರ್ಕಲ್ದೊಳಗೆ ಅದೆಲ್ಲ ಒಂದು ಸ್ವಲ್ಪ ಹಿಂಗೆ ಗೊತ್ತಿದ್ದವರು ಅದೆಲ್ಲರೂ ಕೂಡ ಫೋಟೋ ಅದೆಲ್ಲ ತೆಗೆಸ್ಕೊತಾರಲ್ಲ. ಸೊ ಇವಾಗ ನಾವ ಒಂಥರ ಅಂದ್ರೆ ಗುಡಿದೊಳಗೆ ಹೈಲೈಟ್ ಇದ್ದಂಗೆ ಈ ಜಾತ್ರೆಯೊಳಗೆ ಫ್ರೆಂಡ್ಸ. ಈ ವಿಡಿಯೋ ನಿಮ್ಗೆ ಹಂಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸೊ ಯಜಮಾನ್ರಿಗೂ ಈ ಥರ ಕಾವಿ ಬಟ್ಟೆಗಳು ಇದ್ದವು. ಬಟ್ ಇವಾಗ ಸಣ್ಣ ವಯಸ್ಸಿನಾಗಿದ್ದಾಗ ಸ್ವಲ್ಪ ತೊಗೊಂಡಿರುವಂಥದ್ದು, ಇವಾಗ ರೀಸೆಂಟಾಗಿ ಅವ್ರ ಹತ್ರ ಇಲ್ಲ, ಹಾಗಾಗಿ ಅವ್ರು ಅದನ್ನು ಧರಿಸಿಲ್ಲ ಫ್ರೆಂಡ್ಸ. ನೀವು ಯಾರೆಲ್ಲ ಸುತ್ತಮುತ್ತ ಈ ವಿಡಿಯೋ ನೋಡಿದವರು ಈ ದೇವಸ್ಥಾನಕ್ಕೆ ಬಂದು ಹೋದವರಾಗಿದ್ರೆ ನಮಗೂ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ. ಈ ಹಬ್ಬದ ಟೈಮ್ದೊಳಗೆ, ಜಾತ್ರೆ ಟೈಮ್ದೊಳಗೆ ಫ್ರೆಂಡ್ಸ, ಇಲ್ಲಿ ಯೋಗಿನಾಥ್ ಕಟ್ಟೆ ಅಂತ ಏನೈತೆ ನೋಡ್ರಿ, ಇದ್ರ ಒಳಗಡೆ ಯಾರೂ ಹೋಗೋ ಹಾಗಿಲ್ಲ. ನಾವು ಪೂಜಾರಿಗಳು ಮಂದ್ವಿ ಅಂದ್ರೆ ನಮ್ಮ ವಂಶದ ಏನು ಜನರು ಅದಾರ ನೋಡ್ರಿ, ಹಬ್ಬಗಳು ಮತ್ತು ಹಿರಿಯ ಹಬ್ಬಗಳು ಅಂತಗೆ ಸೇರ್ತಾರೆ, ಅವರಷ್ಟೇ ಹೋಗುವಂಥದ್ದು. ಮತ್ತು ಇಲ್ಲೆಲ್ಲ ರುದ್ರಾಕ್ಷಿ ಮಾಲೆ ಮತ್ತು ಎಲ್ಲ ಕಾವೇರಿ ಹಾಕೊಂಡು ನಮ್ಮ ಮಾವರು ಇದ್ದಾರೆ ನೋಡ್ರಿ. ನಮ್ಮ ಪಿಲ್ಲುನು ಕೂಡ ಹೋಗಿದ್ದಾನ, ನೀವು ನೋಡ್ತಿರ್ಬೋದು ಅಲ್ಲಿ. ಅಲ್ಲಿ ಹೋಗಿ ಯೋಗಿನಾಥ್ ಕಟ್ಟಿಗೆ ಹೋಗಿ ಮತ್ತು ನಮಸ್ಕಾರ ಮಾಡಿ ಮತ್ತು ಪಿಲ್ಲು ನಮ್ಮ ಮಾವರ ಜೊತೆಗೆ ಕುಂತಿದ್ದ. ಈ ಕಡೆ ಇನ್ನೊಬ್ರು ಏನೋ ಕಾವಿ ಅರ್ಬಿ ಹಾಕ್ಕೊಂಡು ಕಂಬಳಿ ಹಾಕ್ಕೊಂಡಿದ್ದಾರೆ ನೋಡ್ರಿ, ರುದ್ರಾಕ್ಷಿ ಮಾಲೆನ ಹಾಕ್ಕೊಂಡವರು. ಇವರು ಕೂಡ ನಮ್ಮ ಮಾವರು ನೋಡ್ರಿ, ಪರ್ಬು ಅಪ್ಪ ಅಂತೇಳಿ ನಮ್ಮ ಕವಿತಾ ಮಮ್ಮಿಯವರ ಹಸ್ಬೆಂಡ್ ಇವರು. ವಿಡಿಯೋದೊಳಗದೆಲ್ಲ ನೋಡಿರ್ತೀರಿ. ಎಲ್ಲರೂ ಕೂಡ ನಮಸ್ಕಾರ ಮಾಡ್ತಾರೆ ಫ್ರೆಂಡ್ಸ, ಆಶೀರ್ವಾದ ತೊಗೊತಾರೆ. ಬೇರೆ ಬೇರೆ ಊರಿಂದೆಲ್ಲನೂ ಕೂಡ ಜಾಸ್ತಿ ಜನರದೆಲ್ಲ ಬಂದಿರ್ತಾರಲ್ಲ. ಸೊ ಪೂಜಾರಿಗಳ ಮಂದಿ ಅಂತಂದ್ರೆ ಎಲ್ಲರಿಗೂ ಅದೊಂದು ಭಕ್ತಿ ಭಾವನೆ ಅನ್ನೋದು ಬಂದೇ ಬರ್ತೈತಿ. ಸೊ ಹಾಗಾಗಿ ಇಲ್ಲೆಲ್ಲ ನೋಡ್ತಿರ್ಬೋದು, ಎಲ್ಲರೂ ಕೂಡ ಆಶೀರ್ವಾದ ತೊಗೊತಾರೆ. ಸೊ ದೇವರ ಸೇವೆ ಮಾಡ್ತೀವಪ್ಪ ನಾವು ಗದಿಗೇರಿ ಅಂತಂದ್ರೆ ನಮ್ಮನ್ನು ಕೂಡ ಒಂದು ದೇವರ ದೃಷ್ಟಿಯಿಂದನೇ ನೋಡ್ತಾರೆ. ಹಿರಿಯರು ಕಿರಿಯರು ಎಲ್ಲರೂ ಕೂಡ ನಮಸ್ಕಾರ ಮಾಡಿ ಆಶೀರ್ವಾದವನ್ನು ತೊಗೊತಾರೆ ನೋಡಿ ಫ್ರೆಂಡ್ಸ್. ಹಾಗೇನೆ ಕೆಲವೊಂದಿಷ್ಟು ಜಾಸ್ತಿ ಇವಾಗ ಒಬ್ಬೊಬ್ಬರು ಭಕ್ತರದೆಲ್ಲ ಇರ್ತಾರಲ್ಲ, ನಮ್ಮ ಒಂದು ಫ್ಯಾಮಿಲಿಯವ್ರಿಗೆ ಅಂದ್ರೆ ಏನಾದರೂ ಬೇಡ್ಕೊಂಡಿದ್ದು ಅದು ಇತ್ತಪ್ಪ ಅಂತಂದ್ರೆ ನಮಸ್ಕಾರ ಮಾಡಿ ದಕ್ಷಿಣೆ ಅಂತೇಳಿ ಕೇಸನ್ನು ಕೂಡ ಕೊಡ್ತಾರೆ. ಯಾಕಂದ್ರೆ ನಾವು ಗದ್ದಿಗೆ ಏರಿ ಪೂಜೆ ಮಾಡೋದ್ರಿಂದ ನಮ್ಮಲ್ಲಿ ಒಂದು ದೈವತ್ವವನ್ನು ಕೂಡ ಅವರು ಕಾಣ್ತಿರ್ತಾರೆ. ಸೊ ಅವ್ರ ಹರಕೆ ಈಡೇರ್ತಂದ್ರೆ ಆ ಥರ ಮಾಡ್ತಾರೆ. ಗುಡಿ ಬಂದಿ ನೋಡ್ರಿ ಸದ್ಯಕ್ಕೆ. ರೇಖಾಕನು ಬಂದ, ಆಕಿನೂ ಜಾಯಿನ್ ಆಗಾಳ ಈ ಗುಡಿಯಾಗ.
ನಾನು ಬಂದೀನಿ.
ನೀನು ಬಂದಿದ್ದಿ, ಅವನು ಬಂದಾನಂತ ನೋಡ್ರಿ ಮಗ. ಅವರು ನೋಡ್ರಿ ನಮ್ಮ ಮಾವರು ಮೊನ್ನೆ ನೋಡಿರಿ ಶರಣವ್ರ ಫಂಕ್ಷನ್ದಾಗ. ಇಲ್ಲಿ ಸಂಕ್ರಾಂತಿಗೆ ಈ ಕಡೆ ನಮ್ಮ ಮನೆಯವರ ಸಾದ್ರತ್ತಿ ದೇವರು ಎಲ್ಲರೂ ಸೇರಿ. ಸೊ ನಮ್ಮ ಸಬ್ಸ್ಕ್ರೈಬರ್ಸು ಬಂದು ಮಾತಾಡ್ಸಿದ್ರಿ, ನಮಗೂ ಭಾಳ ಖುಷಿ ಆಯಿತು. ನಮ್ಮನ್ನು ನೀವು ನೋಡಿರ್ತೀರಿ, ನಿಮ್ಮ ನಾವು ನೋಡಿರಂಗಿಲ್ಲ. ಆದ್ರೆ ಪ್ಲೀಸ್ ನೋಡಿದಾಗ ನೋಡಿ ಮಾತಾಡ್ಸ್ರಿ, ನಮಗೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ. ಸೊ ನಮ್ಮನ್ನು ಫಾಲೋ ಮಾಡೋರು ಅದಾರಪ್ಪ, ಭೇಟಿ ಆಗ್ತಾರಪ್ಪ, ಮಾತಾಡ್ಸಾರಂತೆ, ನಮಗೂ ಭಾಳ ಖುಷಿ ಆಗ್ತದೆ ನೋಡ್ರಿ. ಸೊ ಇನ್ನೇಗೆ ಮಾತಾಡ್ಸಿದ್ರು ನೋಡ್ರಿ ಇವರೇನೆ. ಗರ್ದಿ ಭಾಳ ಆತ್ರಿಪ್ಪ ಫ್ರೆಂಡ್ಸ. ಇನ್ನೂ ನಂದಿಕೋಲ್ ಬಂದಿಲ್ರಿ ಗುಡಿ ಒಳಗೆ. ಸೊ ಬಂದು ಅಂದ್ರೆ ಫುಲ್ ರಶ್ ಆಗ್ತದ್ರಿ, ಎಲ್ಲ ಫುಲ್ ಗುಡಿನೇ ರಶ್ ಆಗ್ತದೆ. ಕಾಲು ಇಡಕ್ಕೆ ಸಂದ ಇರಲ್ಲ ನೋಡ್ರಿ ಆ ಥರ. ಎಲ್ಲ ಗಂಡ್ಮಕ್ಳು ಬಿಳಿ ಬಟ್ಟೆ ಹಾಕೊಂಡು ಭಾಳ ಚಂದ ಕಾಣಿಸ್ತಾರೆ. ನಂದಿಕೋಲ್ ಬಂದಂಥ ಟೈಮ್ದಾಗ ನೋಡಕ್ಕೆ ಎರಡು ಕಣ್ಣು ಸಾಲಲ್ಲ, ಆ ಥರ ಆಗ್ತದಿಲ್ಲ ಜಾತ್ರೆ. ಇವ್ರು ನೋಡ್ರಿ ಅರ್ಬಿ ಹಾಕೋರು ಇನ್ನ ಹಿಂದಿಗಡೆ ಯಾವಾಗ ತನಿ ಬರೋಣ ಅಲ್ಲಿ ಆವಾಜ್ ಹೊಂಟದಲ್ಲ. ಹಾ ಹೌದನಾ? ಹಾ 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 ಹೌದ. ಇಲ್ಲೆಲ್ಲ ನೋಡ್ರಿ ನಮ್ಮ ಮನೆಯವರ ಸ್ವಾದ್ರತ್ತಿದಾರ ಅಂತ ಹೇಳತ್ತಿದ್ನೆಲ್ಲ ಆಗಲೇ. ಮಾತಾಡಸ್ತಿಗೆ ನಮ್ಮ ಸಬ್ಸ್ಕ್ರೈಬರ್ ಮಾತಾಡ್ಸಿದ್ರು, ಹಂಗೆ ಕಟ್ ಮಾಡ್ದೆ ನೋಡ್ರಿ. ಅವರೆಲ್ಲರೂ ಕೂಡ ಇಲ್ಲಿ ಪ್ರಸಾದ ಅನ್ಸ್ತಾರ. ಗರಗಟ, ಶೇಂಗಾ ಹೋಳ್ಗೆ, ರೊಟ್ಟಿ, ಚಪಾತಿ, ಬದ್ನಿಕಾಯಿ ಪಲ್ಯ, ಅನ್ನ ಈ ಥರ ಎಲ್ಲಾನು. ಸೊ ಅವ್ರ ಕಾಕಾರ ನೋಡ್ರಿ, ನಮ್ಮ ಔಷಧರಿನ ಬರೋರು ಅದಾರ್ರಿ, ಬಂದಿಲ್ಲ. ಸೊ ಬಂದ್ಮ್ಯಾಗ ಮತ್ತೆ ವಿಡಿಯೋನ ಶೇರ್ ಮಾಡ್ತೀನಿ ನಾನು. ಈಗ ಮಾಮಾರು ಎಲ್ಲ ಮುಂದೆ ಗಂಡ್ಮಕ್ಳು ಬಂದು ಜಾಗ ಹಿಡ್ಕೊಂಡು ಎಲ್ಲ ತಂದು ಇಟ್ಟಾರ ನೋಡ್ರಿ. ಇಲ್ಲಿ ಇನ್ನು ಬರೋರು ಅದಾರ. ಮತ್ತೆ ವಿಡಿಯೋ ತೊಗೊಂತೀನಿ ರೀ. ಆಮೇಲೆ ಗುಡಿ ನೋಡ್ರಿ, ನಾವು ಹೋದ ವರ್ಷ ಅಲ್ಲಿ ಕುಂತಿದ್ವಿ, ಈಗ ಅಲ್ಲಿ ಕಂಬಗಳು ಮಾಡ್ಯಾರ್ರಿ. ವರ್ಷ ವರ್ಷ ಏನೋ ಇಂಪ್ರೂವ್ಮೆಂಟ್ ಮಾಡಾಕತ್ತಾರ ಗುಡಿನ. ಮುಂದಿನ ವರ್ಷ, ಹೋದ ವರ್ಷದೆಲ್ಲ ಓಪನ್ ಇತ್ತು ರೀ, ಪ್ಲೇನ್ ಇತ್ತು. ಈ ವರ್ಷ ಆ ಥರ ಕಂಬಗಳು ಹಾಕಿದಾರೆ ನೋಡ್ರಿ. ಮುಂದಿನ ವರ್ಷ ಇದಕ್ಕಿನ್ನ ಮತ್ತೆ ಬೇರೆ ಒಂದು ಇಂಪ್ರೂವ್ಮೆಂಟ್ ಆಗಿರ್ತೈತಿ ನೋಡ್ರಿ. ಕ್ಯೂ ಹಚ್ಚಾರಪ್ಪ ಈಗ ದರ್ಶನ ಮಾಡಕ. ಯೋಗಿನಾಥ ಕಟ್ಟಿಗೆ ಹೋಗಿ ನಮಸ್ಕಾರ ಮಾಡಿ ಬಂದೀನಿ ರೀ ನಾನು. ಇನ್ನು ಗುಡಿ ಒಳಗಡೆ ಹೋಗಿಲ್ಲ, ಯಾಕಂದ್ರೆ ಯಜಮಾನ್ರು ಅಲ್ಲೇ ಕೂತಾರಲ್ಲ. ಸೊ ಗರ್ದಿ ಭಾಳ ಇರ್ತದಲ್ಲ, ಹಂಗಂತೇಳಿ ಆಮೇಲೆ ಅವ್ರು ಬಂದ್ಮ್ಯಾಗ ಹೋದ್ರಾಯ್ತು ಅಂತೇಳಿ ಗುಡಿ ಒಳಗೆ. ಇವರು ಬಂದಾರ ನೋಡ್ರಿ ಇಲ್ಲಿ. ಸರಿ, ಇಲ್ಲಿ ಪೇರನ ಅವ್ರ ಮಮ್ಮಿ, ಅವ್ರ ತಂಗಿ ಇವ ನೋಡ್ರಿ. ಇವ ಅಪ್ಪನ ಜೆರಾಕ್ಸ್. <laughs> ಇವ್ರದ್ದು ಎಲ್ಲಾರ್ದು ಇವ್ರದ್ದು ಮನ್ನಿ ಸರಿಗೆ ಇವ್ರದ್ದು ಇದು ಮಾಡ್ಯಾರ ನೋಡ್ರಿ ಮುಂಜಿ, ಹಂಗಂತೇಳಿ ಟಕ್ಕಲ್ ಮಾಡ್ಸ್ಯಾರ್ರಿ ಇವ್ರೀಗ.
ಟಕ್ಕಲ್ ಟಕ್ಕಲ್ ಟಕ್ಕಲ್
ಮಾಡ್ಲೇಬೇಕು ನಮ್ಮ ಮನ್ಯಾಗ. ಅಯ್ಯೋ ಹಾಯ್ ಮಾಡ್ರಿ.
ಟಕ್ಕಲ್ ಟಕ್ಕಲ್ ಟಕ್ಕಲ್
ಹಾ, ಮದ್ವೆ ವಿಡಿಯೋ ನೋಡಿರಿಲ್ಲ ಎಲ್ಲ ಹೆಂಗ್ ಬಂದವ್?
ಟಕ್ಕಲ್ ಟಕ್ಕಲ್ ಟಕ್ಕಲ್.
ಚಲೋ ಬಂದವ? ಲೈಕ್ ಮಾಡ್ರಿ ಇಲ್ಲ? ಈಗಿಂದ ಹಂಗೆ ಕಮೆಂಟ್ ಬರ್ತಾ ಬಂದಿರ್ತಾವ, ಹಂಗೆ ಓದಿರ್ತೀನ. ಹಾ, ನಂಗ ಈಗ ಬಿಜಿ ಆಗ್ಯಾಳ ಮೇಡಮ್, ಈಗ ಹೊಸ್ದಾಗ್ ಮದ್ವೆ ಆಗ್ಯಾಳಲ್ಲ, ಈಗ ಬಿಜಿ ಇರ್ತಾಳ.
ಏ
ಆಡೋಶವ ನಾನೇ ಈಗ ಮದ್ವೆ ಆಗಿರ್ತದ, ಹೊಸ್ದಾಗಿ ಬಿಜಿ ಇರ್ತಾ ಅಂತ ಹಚ್ಚಿಲ್ಲ.
ಮೋರ್ಯಾ.
ಹಾ ಟೀಕ್ ತಗೋರಿ. ನಿಮ್ದೇ ಎಲ್ಲ ಈಗ ನಂಬರ್ ಹಚ್ಚಿದ್ರು ಬಿ ನಿಮ್ಗೆ ಬರ್ತದ ಫೋನ, ಮತ್ತೆ ಆಕಿನ ಬಲ್ಲಿ ಇಲ್ಲ. ಆಕಿನಾಗೆ ಹಚ್ಚನ ಸೇವ್ ಮಾಡಿ ಹಚ್ತತವ್ರಿ. ಈಗ ಬರ್ತಾಳಲ್ಲ ಗಡ್ಡಿ ಮ್ಯಾಗ, ಅವಾಗ ಸಿಗ್ತಾ.
मम्मी उद्या गड्डा जायचं, उद्या गड्डा जायचं.
ಹಾ, ಇನ್ನ ಹಬ್ಬ ಮುಗ್ದಿಲ್ಲ, ಆಕಿ ಗಡ್ಡಿ ಮ್ಯಾಗ ಹೋಗೋದತ್ತಿಕಿ ಮನೆ.
हा
ಹಾ ಹಾ, ಗಡ್ಡನೆ ಗಡ್ಡನೆ ಗಡ್ಡನೆ
उद्या गड्डा.
ಗಡ್ಡ ಅಂತ ಹೋಗಮ್ಮಂತ. ಗಡ್ಡ ಜಾತ್ರೆ ಈ ವರ್ಷ ಏನು ತಗೊಳೋದಿಲ್ಲ.
हा हा त्या मोठ्या चक्रामध्ये मस्त.
ಗಡ್ಡ ಜಾತ್ರೆ ಈ ವರ್ಷ ಏನು ಇಲ್ಲ. ಈಗ ಮನ ಅತ್ತೆ ಎಲ್ಲ ಕೊಡ್ಸ್ಯಾರಿಲ್ಲ?
हा, त्या मोठ्या चक्रामध्ये.
ಹಾ, ಬರೀ ಈಗ ಏನಾರ ತಿನ್ನೋದು ಎಂಜಾಯ್ ಮಾಡೋದು ಅಷ್ಟೇ ನೋಡ್ರಿ. ಏನು ಸಾಮಾನ್ ತಗೊಳಲ್ಲ ಈ ಗಡ್ಡ್ಯಾಗ. ಹಾ, ಮೊನ್ನೆ ನಮ್ಮ ಸಬ್ಸ್ಕ್ರೈಬರ್ ಎಷ್ಟಕ್ಕೊಂದ ಕೇಳನೆ ಕಟ್ಕಶಾರ ಕಂಡಪಟ್ಟಿ ರೊಕ್ಕಿಂದು. ಹಾ, ಟೆಡಿ ಬೇರ ಮತ್ತು ಇದು ರಿಮೋಟ್ ಕಾರ ಕೊಟ್ಕಶಾರಿ. ಮತ್ತೇನ್ ಬೇಕು ಈಗ? ರಗಡಾಗ್ಯಾವ ಅವೇ. ಅದೇ ಅಂದಿದ್ದು ರೀ, ಗಡ್ಡಿ ಮ್ಯಾಗ ಏನು ಕೊಡ್ಸೋದಿಲ್ಲ ಅಂತೇಳಿ. ವಡಾಪಾವ್ ತಿನ್ನೋದು, ಚಕ್ರದಾಗ ಕುಂಡ್ರೋದು, ಹಾ, ಕಬ್ಬಿನ ಹಾಲು ಕುಡೋದು, ಮನೆಗೆ ಬರೋದು ಇಷ್ಟ ನೋಡ್ರಿ ಸದ್ಯಕ್ಕ.
ಮಮ್ಮಿ, ದೊಡ್ಡ ಚಕ್ರನ.
ಹಾ, ದೊಡ್ಡ ಚಕ್ರದಾಗ ಕುಂಡಿರ್ತಾ ಅಂತ್ರಿ, ಕುಂದ್ರಸ್ತೀನಿ.
ಸೊ ಫ್ರೆಂಡ್ಸ, ಇವಾಗ ಫೋಟೋಸ್ ನೋಡ್ರಿ, ವಿಡಿಯೋ ಕ್ಲಿಪ್ಪಿಂಗ್ಸ್ ಜೊತೆಗೆ. ಮತ್ತು ಯಾರೇ ಎಲ್ಲೇ ಹೋದರೂ ಕೂಡ ಇದು ಮಾಮೂಲಿ ಅಲ್ರಿ ಫೋಟೋಸ್ ತೊಗೊಳೋದು. ನಂದು ಮತ್ತು ಯೂಟ್ಯೂಬ್ ಕೆಲಸ ವೀಡಿಯೋ ಮಾಡೋದು, ಮತ್ತು ಅದ್ರ ಜೊತೆಗೆ ಎಲ್ಲರೂ ಗ್ರೂಪ್ ಫೋಟೋ ನೋಡ್ರಿ. ರೇಖಕ್ಕ, ನಾವು, ಪೇರ್ನ ಅವ್ರ ತಂಗಿ, ರೇಖಕ್ಕನ ಮಗ, ಸ್ನೇಹ ಎಲ್ಲರೂ ಕೂಡ ನಿಂತು ಫೋಟೋಸನ್ನು ಕೂಡ ನಾವು ಕ್ಲಿಕ್ ಮಾಡ್ಕೊಂಡ್ವಿ. ಎಲ್ಲೋದರೂ ರೇಖಕ್ಕ, ನಾನು, ದೀಪಕ್ಕ ಇದ್ದೇ ಇರ್ತೀವಿ ನಾವು ಮೂರು ಜನ. ಬಟ್ ಮೊನ್ನೆ ಒಂದು ಸರಿ, ಇವಾಗ ಒಂದು ಸರಿ ಅಂದ್ರೆ ದೀಪಕ್ಕ ಮಿಸ್ ಆದಳ್ರಿ ಫ್ರೆಂಡ್ಸ. ಎದಕ್ಕೆ ಏನಂತೇಳಿ ನಾನು ನಿಮ್ಮ ಜೊತೆಗೆ ಮತ್ತೆ ನೆಕ್ಸ್ಟ್ ಬರೋ ವ್ಲಾಗ್ದೊಳಗೆ ಶೇರ್ ಮಾಡ್ಕೊತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಇನ್ನೂ ಯಾರು ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿರಿ. ಸೊ ಹಾಗೆ ನೋಡಿರಿ, ನಿಖಿತಾನು ಕೂಡ ಬಂದಿದ್ದಾಳೆ. ಸಂಕ್ರಾಂತಿ ಡಿಲಿವರಿ ಆದ್ಮೇಲೆ ಮೊದಲ ಸಂಕ್ರಾಂತಿ ಅಂತ ಹೇಳ್ಬೋದು. ಹೋದ ವರ್ಷ ಮದುವೆಯಾಗಿ ಒಂದು ತಿಂಗಳು ಏನೋ ಆಗಿದ್ದಂಗೆ ಆಗಿತ್ತು ರೀ. ಸೊ ಇವಾಗ ಆಲ್ರೆಡಿ ಒಂದು ಪಾಪುನೇ ಆಯಿತು. ಅನ್ಸೋದೇ ಇಲ್ಲ ಒಂದು ಪಾಪು ಆಗೈತಿ ನಿಖಿತಾಗ, ಒಂದು ಮಗು ಆಗೈತೆ ಅಂತೇಳಿ. ಇನ್ನು ಚಿಕ್ಕೋಳಲ್ಲ, ಸಣ್ಣಕಿ. <laughs> ಸೊ ಮತ್ತು ಇವಾಗ ರೇಖಾಕ್ಕನು ಕೂಡ ನೋಡಿ ಮಾತಾಡ್ಸಕತ್ಲು. ನಾನು ಕೂಡ ನಿಖಿತಾ ನೋಡಿ ಮಾತಾಡಿಸಿದೆ ನೋಡ್ರಿ. ನಿಖಿತಾ ಅವರ ನಾದ್ನಿ ಅವರೆಲ್ಲರೂ ಕೂಡ ಊರಿಂದ ಬಂದಿದ್ದರು. ಸೊ ಹಾಗಾಗಿ ಅವರು ಕೂಡ ಬಂದು ನಮಸ್ಕಾರ ಮಾಡಿ ಮತ್ತೆ ಮನೆಗೆ ಹೋದ್ರಿ. ಪಾಪನ ಕರ್ಕೊಂಬಂದಿದ್ದಿಲ್ಲ. ಕವಿತಾ ಮಮ್ಮಿ ಮನೆಗಿದ್ದರು, ಅವ್ರ ಹತ್ರ ಬಿಟ್ಟು ಬಂದಿದ್ಲು ನಿಖಿತಾ. ಅವ್ರ ಫ್ಯಾಮಿಲಿ, ಅವ್ರ ಗಂಡನ ಮನೆ ಫ್ಯಾಮಿಲಿಯವರೆಲ್ಲರನ್ನೂ ಕೂಡ ಕರ್ಕೊಂಬಂದಿದ್ಲು. ಸೊ ಅವತ್ತೇ ಮತ್ತು ನಿಖಿತಾನು ಕೂಡ ಅವತ್ತು ಚಲೋ ದಿನ ಐತಂತೇಳಿ ತೊಟ್ಲ ಅದೆಲ್ಲ ತೊಗೊಂಡು ಶಾಸ್ತ್ರ ಮಾಡ್ತಾರೆ ನೋಡ್ರಿ. ಇವಾಗ ಮೂರು ಹೋಗ್ತಾವ್ರಿ ಈಗ ನಿಖಿತನ್ ಪಾಪುಗ. ಹಂಗಂತೇಳಿ ಆ ಶಾಸ್ತ್ರನೂ ಕೂಡ ಅವ್ರು ಅವತ್ತು ಮಾಡಿದ್ರಂತ್ರಿ ಫ್ರೆಂಡ್ಸ. ಅರ್ಜೆಂಟಿನೊಳಗೆ ಹಾಗೆ ಮತ್ತು ಅವತ್ತಿನ ಚಲೋ ದಿನ ಐತಂತೇಳಿ ಒಂದು ದಿನ ಕರ್ಕೊಂಡು ಹೋಗಿ ಮತ್ತು ನೆಕ್ಸ್ಟ್ ಸಾಯಂಕಾಲನೂ ಕೂಡ ಬಂದ್ಲಂತ. ಪಾರು ಮಮ್ಮಿ ನೋಡ್ರಿ, ಪಾರು ಮಮ್ಮಿನೂ ಕುಂತಿದ್ದಾರೆ ಇಲ್ಲಿ, ಹಾಯ್ ಮಾಡಕತ್ತಿದಾರ. <laughs> ಆಲ್ಮೋಸ್ಟ್ ಆಲ್ ನನ್ನ ಗಂಡ ಮನೆ ಫ್ಯಾಮಿಲಿಯಾಗೂ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಪ್ರತಿಯೊಬ್ರಿಗೂ thank you ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಕಂಟಿನ್ಯೂ ಮಾಡ್ತೀನಿ. ಮತ್ತೆ ಸಿಗೋಣ, ಬಾಯ್.